ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವ ಟಿವಿಯ ಸಮಸ್ತ ವೀಕ್ಷಕರುಗಳಿಗೆ ಆದರದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಇವತ್ತಿನ ಕಾರ್ಯಕ್ರಮ ಆರೋಗ್ಯ ಮತ್ತು ಆಧ್ಯಾತ್ಮ. ಸಾಕಷ್ಟು ದಿನಗಳಿಂದ ಪ್ರತಿಯೊಬ್ಬರು ಕೂಡ ನನ್ನ ಪ್ರೀತಿಯ ವೀಕ್ಷಕರುಗಳು ಆರೋಗ್ಯ ಮತ್ತು ಆಧ್ಯಾತ್ಮಿಕ ಕಾರ್ಯಕ್ರಮವನ್ನು ಕೇಳ್ತಾ ಬರ್ತಾ ಇದ್ದೀರಾ. ಇವತ್ತಿನ ವಿಷಯ ಏನು ಅಂತಂದರೆ ಯೋಗದ ಬಗ್ಗೆ. ಯೋಗ ಯಾರಿಗೆ ಗೊತ್ತಿಲ್ಲ ಹೇಳಿ? ನಮ್ಮ ಪ್ರಧಾನಿಯವರು ಇತ್ತೀಚೆಗೆ ಜೂನ್ ಇಪ್ಪತ್ತೊಂದನೇ ತಾರೀಕು ವಿಶ್ವದಾದ್ಯಂತ ಯೋಗ ದಿನಾಚರಣೆಯನ್ನು ಆಚರಿಸುವ ಮೂಲಕ ಪ್ರತಿಯೊಬ್ಬರಿಗೂ ಕೂಡ ಯೋಗದ ಪರಿಚಯವನ್ನು ಮತ್ತೆ ಮತ್ತೆ ಮಾಡ್ತಾ ಇದ್ದಾರೆ. ಹಾಗಾದರೆ ಇವತ್ತಿನ ವಿಷಯ ಏನು ಅಂತಂದರೆ ಆಧುನಿಕ ಯೋಗದ ಆಯಸ್ಸು ಏನು? ಎಲ್ಲರಲ್ಲೂ ಏನಾಗ್ಬಿಟ್ಟಿದೆ ಅಂತಂದರೆ ಎಲ್ಲ ಕಡೆ ಕೂಡ ವಿಚಾರವಂತಿಕೆಯರು ತುಂಬ ಜನ ತುಂಬಿಟ್ಟಿದ್ದಾರೆ. ಒಂದು ಕಾಲದಲ್ಲಿ ಯೋಗ ಇತ್ತು, ಪಾತಂಜಲಿ ಯೋಗ, ಶಾಸ್ತ್ರ ನಿಯಮ ಪ್ರಕಾರ ಯೋಗವನ್ನು ಮಾಡ್ತಾಯಿದ್ರು. ಗುರುಕುಲ ಪದ್ಧತಿ ಅಂತ ಇತ್ತು. ಆ ಗುರುಕುಲದಲ್ಲಿ ಹೋಗಿ ಆ ಗುರುಗಳ ಸೇವೆಯನ್ನು ಮಾಡ್ತಾ ಮಾಡ್ತಾ ಯೋಗವನ್ನು ಕಲಿತಾ ಇದ್ದಂತಹ ಒಂದು ಕಾಲ ಇತ್ತು. ಕಾಲಕ್ರಮೇಣ ಮನುಷ್ಯ ಗುಹಾಂತರ ಕಾಲದಿಂದ ಇವತ್ತಿನವರೆಗೂ ತನ್ನ ಬೆಳವಣಿಗೆಯನ್ನು ಬೆಳೆಸುತ್ತಾ ಬೆಳೆಸುತ್ತಾ ಏನು ಮಾಡ್ತಾ ಇದ್ದಾನೆ, ಹೊಸ ಹೊಸ ಆವಿಷ್ಕಾರಗಳನ್ನು ಕಂಡುಹಿಡಿತಾ ಇದ್ದಾನೆ. ಕೆಲವೇ ಮಂದಿ ಇದ್ದಂತಹ ಜನಸಂಖ್ಯೆ ಇವತ್ತು ಕೋಟ್ಯಾಂತರ ಮಂದಿ ಜನಸಂಖ್ಯೆಯಾಗಿ ಗುಣಿಕ ಲಬ್ಧದಲ್ಲಿ ಜಾಸ್ತಿ ಆಗ್ತಾ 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 ಹೋಗ್ತಾ ಇದೆ. ಹಾಗಾಗಿ ಅವತ್ತಿನ ಒಂದು ಪರಿಸ್ಥಿತಿಗೂ ಇವತ್ತಿನ ಒಂದು ಪರಿಸ್ಥಿತಿಗೂ ಅಜಗಜಾಂತರವಾಗ್ತಾ ಇದೆ ಬಂಧುಗಳೇ. ಏನಾಗಿದೆ ಆಗ ಯೋಗ, ಆಧುನಿಕ ಯೋಗ ಯಾವಾಗಾಯಿತು, ಅದರ ಆಯಸ್ಸು ಏನು? ಎಲ್ಲರಿಗೂ ಇದೇ ಪ್ರಶ್ನೆ. ಸುಮಾರು ಕೆಲವೊಂದು ವೇದಿಕೆಗಳಲ್ಲಿ ಎಲ್ಲರೂ ಇದನ್ನು ಚರ್ಚಾ ವಿಷಯವಾಗಿ ಕೂಡ ತಗೋತಾ ಇದ್ದಾರೆ. ಈ ಮಾಡರ್ನ್ ಟೆಕ್ನಾಲಜಿ ಬಂದು ಯೋಗ ಹಾಳು ಮಾಡಿಬಿಡ್ತೋ, ಗುರುಕುಲ ಪದ್ಧತಿ ಹಾಳಾಗೋಯ್ತೋ, ಇನ್ನು ಯೋಗ ಇರೋದಿಲ್ಲ, ಇವೆಲ್ಲ ಬರೀ ಸುಳ್ಳು ಅಂತ ಒಂದು ಕಡೆ ವಾದ ಆದರೆ, ಇನ್ನೊಂದು ಕಡೆ ಇಲ್ಲ ಇಲ್ಲ ಪ್ರತಿಯೊಬ್ಬರು ಕೂಡ ಕಲಿತಾ ಇದ್ದೀವಿ, ಒಟ್ಟೊಟ್ಟಿಗೆ ಗುಂಪು ಗುಂಪಲ್ಲಿ ಕಲಿತಾ ಇದ್ದೀವಿ ಅಂತ ಇನ್ನೊಂದು ಕಡೆ ವಾದವನ್ನು ಮಾಡ್ತಾ ಇದ್ದಾರೆ. ಹಾಗಾದ್ರೆ ಏನು ನಮಗೆ ಮೊದಲು ಯೋಗ ಎಂದರೇನು ನಿಮಗೆಲ್ಲ ಗೊತ್ತಿದೆ. ಆದರೆ ಒಂದು ನನ್ನ ಒಂದು ಕೋನದಲ್ಲಿ, ನಾನು ದೃಷ್ಟಿಕೋನದಲ್ಲಿ ಬೇರೆ ಥರ ಅರ್ಥೈಸ್ತಾ ಹೋಗ್ತಾನೆ. ಮನಸ್ಸು ಮತ್ತು ದೇಹದ ಒಂದು ಗೂಡುವಿಕೆ ಅಷ್ಟೇ ಅಲ್ವಾ? ಸಿಂಪಲಾಗಿ ದೇಹದಲ್ಲಿ ವಿವಿಧ ರೀತಿಯ ಒಂದು ವ್ಯಾಯಾಮಗಳನ್ನು ಮಾಡ್ತಾ ಇರ್ತೀವಿ. ಸುಮ್ಮನೆ ವ್ಯಾಯಾಮ ಮಾಡಿದಾಗ ಅದು ಎಕ್ಸರ್ಸೈಸ್ ಆಗುತ್ತೆ. ಅದರ ಬದಲು ಅದರ ಜೊತೆ ಮನಸ್ಸನ್ನು ಕೇಂದ್ರೀಕರಿಸಿ ಮಾಡಿದಾಗ ಅದು ಒಂದು ಯೋಗ ಅಂತ ನಾವು ತಿಳ್ಕೊಂಡಿದ್ದೀವಿ, ಹೌದ್ ತಾನೆ? ಏನಾಗಿತ್ತು ಹಿಂದೆ, ತನ್ನ ಪ್ರಾಚೀನ ಮೂಲಗಳಿಂದ ಬಹಳಷ್ಟು ಇವತ್ತಿನವರೆಗೆ ಯೋಗದ ಅಭ್ಯಾಸವು ಅಭಿವೃದ್ಧಿ ಆಗ್ತಾ ಹೋಗ್ತಾ ಇದೆ.
ಇಂದಿನ ಅಭ್ಯಾಸಗಳಿಗಾಗಿ ಸಾಂಪ್ರದಾಯಿಕ ಅಂಶಗಳನ್ನು ಸಮನಾಗಿ ಬೆರೆಸಿದೆ. ಅಂದರೆ ಹಿಂದೆ ಒಂದು ಕಾಲದಲ್ಲಿ ಗುರುಕುಲ ಸಿಸ್ಟಮಲ್ಲಿ ನಾವು ಏನು ಯೋಗ ಕಲಿತಾ ಇದ್ವೋ ಆಗಿನ ಒಂದು ಗುರಿ ಇಂಟೆನ್ಷನ್ನೇ ಬೇರೆ ಇತ್ತು ಗುರುಗಳೇ, ಹೌದಲ್ವಾ? ಈಗೇನಾಗಿದೆ, ಆ ಗುರುಗಳ ಸ್ಥಾನದಲ್ಲಿ ಬೇರೆ ಬೇರೆ ತರಬೇತಿ ಹೊಂದಿದಂತಹ ವ್ಯಕ್ತಿಗಳು ತಮ್ಮನ್ನೇ ಗುರುಗಳು ಅಂತ ತಾವೇ ಅದನ್ನು ವ್ಯಾಖ್ಯಾನಿಸಿಕೊಂಡು ಹೊಸ ಹೊಸ ಸಾಂಸ್ಕೃತಿಕ ವಿಷಯಗಳನ್ನು ಅದರ ಜೊತೆ ಸೇರಿಸಿ ಒಂದು ರೀತಿ ಅಟ್ರಾಕ್ಟಿವ್ ಮಾಡಿಸಿ ಆಕರ್ಷಣೆಯನ್ನಾಗಿ ಮಾಡಿ ಆಧುನಿಕ ಯೋಗದ ಕಲ್ಪನೆಗೆ ದಾರಿಯಾಗಿದ್ದಾರೆ. ಇವತ್ತಿನ ಗುರುಕುಲ ಸಿಸ್ಟಮ್ ಮಾಡಿದ್ರೆ ಯಾರು ತಾನೇ ಯೋಗ ಕಲಿಗೆ ಹೋಗ್ತಾರೆ ಹೇಳಿ? ಇವತ್ತಿನ ದೈನಂದಿನ ಕಾರ್ಯಕ್ರಮಗಳು, ಹೊಟ್ಟೆಪಾಡುಗಳಿಗೆ, ಕೆಲಸದ ಒತ್ತಡ, ಒಂದು ಜಾಗದಿಂದ ಮತ್ತೊಂದು ಜಾಗಕ್ಕೆ ನಾವು ಟ್ರಾವೆಲ್ಗಳು ಮಾಡಬೇಕಾಗಿರುತ್ತೆ. ಅಂಥ ಟೈಮಲ್ಲಿ ಬೆಳಗ್ಗೆದ್ದು ಮೂಗಿಡ್ಕೊಂಡು ಕೂತ್ಕೋ, ಸಂಧ್ಯಾವಂದನೆ ಮಾಡು ಅಥವಾ ಯೋಗ ಮಾಡು, ಇದೆಲ್ಲ ಮಾಡಿದ್ರೆ ಇಷ್ಟ ಇದ್ದರೂ ಕೂಡ ಸಾಂದರ್ಭಿಕವಾಗಿ ಯಾರೂ ಮಾಡೋಕ್ಕಾಗ್ತಾ ಇಲ್ಲ. ಹಾಗಾಗಿ ಗುರುಕುಲ ಸಿಸ್ಟಮ್ ಕೆಲವೇ ಹಳ್ಳಿಗಳಲ್ಲಿ ಅಥವಾ ಒಂದು ಇಂಟೀರಿಯರ್ ಪ್ಲೇಸ್ಗಳಲ್ಲಿ ಮಾತ್ರ ಅದು ಒಂದು ಅಭ್ಯಾಸಕ್ಕೆ ತನ್ನನ್ನು ತಾನು ತೆರೆದುಕೊಂಡಿದೆ. ನಗರ ಪ್ರದೇಶಗಳಲ್ಲಿ ಏನಾಗ್ತಾ ಇದೆ, ಗುರುಕುಲ ಸಿಸ್ಟಮ್ಗೀಗ ಎಲ್ಲ ಒಂದು ಹೊಸ ಆಯಾಮ ಬರ್ತಾ ಇದೆ ಬಂಧುಗಳೇ. ಗುರುಕುಲ ಅನ್ನೋ ಪದನೂ ಹೊರಟೋಯ್ತು. ಈಗೆಲ್ಲ ಏನು ಬರ್ತಾ ಇದೆ ಅಂತಂದರೆ ಯೋಗ ಸ್ಟುಡಿಯೋಸ್. ಯಾವುದೇ ದೇಶ ವಿದೇಶಗಳಲ್ಲೂ ಕೂಡ ಯೋಗ ಸೆಂಟರ್ ಅಂತ ಬರ್ತಾಯಿತ್ತು, ಸೆಂಟರೂ ಹೊರಟೋಯ್ತು. ಈಗ ಯೋಗ ಸ್ಟುಡಿಯೋ ಸ್ಟಾರ್ಟ್ ಆಯ್ತು. ಇವಾಗ ನೋಡಿ ಎಷ್ಟು ಆಧುನಿಕವಾಗ್ತಾ ಹೋಗ್ತಾ ಇದೆ ಎಲ್ಲವೂ ಕೂಡ. ಇದು ಆ್ಯಕ್ಚುಲಿ ನಮ್ಮ ಹಳೆಯ ಭಾರತದಲ್ಲೇ ಕೂಡ ಹುಟ್ಟಿದ್ದು ಕೂಡ ಹಿಂದೂ, ಬೌದ್ಧ ಮತ್ತು ಜೈನ ಸಂಪ್ರದಾಯಗಳಲ್ಲಿ ಅದರ ಬೇರುಗಳನ್ನು ಹೊಂದಿತ್ತು. ಇವತ್ತಿನ ಹೊಸತೇನಲ್ಲ ಇದು. ಇದರ ಉಲ್ಲೇಖ ವೇದಗಳಲ್ಲಿ, ಋಗ್ವೇದಗಳಲ್ಲಿ, ಉಪನಿಷತ್ತುಗಳಲ್ಲಿ ಹಾಸು ಹೊಕ್ಕಾಗಿದೆ. ನಮಗೆ ಗೊತ್ತಿರೋ ಹಾಗೆ ಪಾತಂಜಲಿ ಯೋಗ ಸೂತ್ರನೇ ಬಹಳ ಮುಖ್ಯವಾದ್ದು. ಪಾತಂಜಲಿ ಯೋಗ ಸೂತ್ರದಲ್ಲಿ ನೈತಿಕ ಸಂಪ್ರದಾಯ, ಆಸನ ಮತ್ತು ಪ್ರಾಣಾಯಾಮ ಮೂರನ್ನು ಒಳಗೊಂಡು ಈ ಯೋಗ ಇದೆ. ಏನದು ನೈತಿಕ ಸಂಪ್ರದಾಯ ಅಂದರೆ ಯಮ, ನಿಯಮ, ಪ್ರಾಣ, ಧಾರಣ ಹೀಗೆ ಬರ್ತಾ ಹೋಗ್ತಾ ಇರುತ್ತೆ. ಏಳು ಏನಂತಂದರೆ ಪ್ರತಿಯೊಂದು ಮಾಡಬೇಕಾದ್ರೆ ಹೀಗೆ ಇರಬೇಕು, ಇಂಥದ್ದೇ ಬ ಬಟ್ಟೆಯನ್ನು ಹಾಕೋಬೇಕು, ಆಹಾರ ಕ್ರಮ ಹೀಗೆ ಇರಬೇಕು, ಪ್ರಾಣಾಯಾಮ ಮಾಡಬೇಕು, ಮನಸ್ಸಿನ ಶುದ್ಧಿ ಹೀಗಿರಬೇಕು. ಅದು ನೈತಿಕತೆಯನ್ನು ತೋರಿಸುತ್ತೆ. ಹಾಗೆಯೇ ನೈತಿಕತೆಯ ಜೊತೆಗೆ ಆಸನ, ವಿವಿಧ ದೇಹದ ಬಾಗುವಿಕೆ ಅಥವಾ ನಿಲ್ಲುವಿಕೆಯನ್ನು ಆಸನ ಅಂತ ಹೇಳ್ತಾರೆ. ಅದರ ಜೊತೆ ಪ್ರಾಣಾಯಾಮ. ಪ್ರಾಣ ಅಂತಂದರೆ ನಾವು ಉಸಿರಾಟ, ಉಚ್ಛ್ವಾಸ ನಿಶ್ವಾಸಗಳನ್ನು ಕೇಂದ್ರೀಕರಿಸಿ ಆಸನದ ಜೊತೆಗೆ ಸಂಪ್ರದಾಯಬದ್ಧವಾಗಿ ಪ್ರಾಣಾಯಾಮ ಮಾಡಿದಾಗ ಯೋಗವಾಗುತ್ತದೆ. ಅದರ ಜೊತೆ ಏನು, ಆ ಧ್ಯಾನಕ್ಕೆ ಸೇರಿದಂತಹ ಎಂಟು ಅಂಗಾಂಗಗಳಿದೆ, ಅಷ್ಟಾಂಗ ಯೋಗ ಅಂತ ಹೇಳ್ತಾರೆ.
ಅದರ ಮೇಲೆ ಕೇಂದ್ರೀಕೃತವಾಗಿತ್ತು ನಮ್ಮ ಹಳೆಯ ಯೋಗ ಪದ್ಧತಿ. ಈಗೇನಾಗಿದೆ, ಎಲ್ಲವೂ ಎಲ್ಲರಿಗೆ ಬೇಕಾಗಿಲ್ಲ. ಕೆಲವರಿಗೆ ಏನಾಗಿರುತ್ತೆ, ಯೋಗ ಅಂತಂದರೆ ಅವರ ದೃಷ್ಟಿನಲ್ಲಿ ನಾನು ದಪ್ಪ ಇರೋರು ಸಣ್ಣ ಆಗಬೇಕು, ಅಥವಾ ಸಣ್ಣ ಇರೋರು ದಪ್ಪ ಆಗಬೇಕು, ನನ್ನ ಆಫೀಸಲ್ಲಿ ಕೆಲಸ ಮಾಡೋಕ್ಕೆ ನನಗೆ ಶಕ್ತಿ ಬರಬೇಕು, ಅಥವಾ ಮನೆಯಲ್ಲಿ ಹೊಲದಲ್ಲಿ ದುಡಿಯೋದಕ್ಕೋಸ್ಕರ ನನ್ನ ಎಲ್ಲ ಮಸಲ್ಗಳು ಮಾಂಸಖಂಡಗಳು ಗಟ್ಟಿಯಾಗಬೇಕು. ಈ ರೀತಿಯ ಒಂದು ಪ್ರಾಪಂಚಿಕ ಬೇಡಿಕೆಗಳು ಜಾಸ್ತಿ ಆಗ್ತಾ ಹೋಗ್ತಾಯಿದೆ. ಹಿಂದಿನ ಯೋಗದಲ್ಲಿ ಆಧ್ಯಾತ್ಮಿಕತೆ ಬೇಕಾಗಿತ್ತು ನಮಗೆ. ಅಂದರೆ ಈ ಲೌಕಿಕವನ್ನು ಬಿಟ್ಟು ಆಧ್ಯಾತ್ಮಿಕವಾಗಿ ಮನಸ್ಸನ್ನು ಕೇಂದ್ರೀಕರಿಸಿಕೊಂಡು ನಮ್ಮ ತಲೆಯ ಸಹಸ್ರಾರ ಚಕ್ರದ ಮೇಲಿರುವಂತಹ ಉಚ್ಚಾತ್ಮವನ್ನು ತಲುಪಿ ಅಲ್ಲಿಂದ ಹೈಯರ್ ಸೆಲ್ಫ್ ಅಂತ ಹೇಳ್ತೀವಿ, ಮೆಡಿಟೇಷನ್ ಅಥವಾ ಒಂದು ಧ್ಯಾನವನ್ನು ಮಾಡಬೇಕು ಅಂತಿದೆಯಲ್ಲ, ಆ ಒಂದು ಕಲ್ಪನೆ ಇತ್ತು. ಕಾಲಕ್ರಮೇಣ ಭೂಮಿಯ ಅಕ್ಷಾಂಶ ರೇಖಾಂಶಗಳು ಬದಲಾದ ಹಾಗೆ ಮನುಷ್ಯನ ಮಾನಸಿಕ ಸ್ಥಿತಿಗತಿಗಳು ಕೂಡ ಬದಲಾಗ್ತಾ ಹೋಗ್ತಾ ಇದೆ ಅಲ್ವಾ? ನಾವು ದಿನ ಅಬ್ಸರ್ವ್ ಮಾಡ್ತಾ ಇದ್ವಿ. ಏನೇ ಕೆಲಸ ಮಾಡಲಿ ಮನುಷ್ಯನಿಗೆ ಏನು ಕೇಳ್ತಾನೆ ಅಂತಂದರೆ ವರ್ಲ್ಡ್ಲಿ ಪ್ಲೆಷರ್, ಅಂದರೆ ನಮ್ಮ ಸುತ್ತಮುತ್ತಲಿರುವಂತಹ ವಿಷಯಗಳಲ್ಲಿ ಒಂದು ಎಕ್ಸರ್ಸೈಸ್ ಇರ್ಬೋದು, ಯೋಗ ಇರ್ಬೋದು, ಏನೇ ಮಾಡಿದ್ರು ಕೂಡ ನನ್ನ ದೇಹಕ್ಕೆ ಏನು ಲಾಭ, ಆದ್ದರಿಂದ ನಾನು ಏನು ಮಾಡಬಲ್ಲೆ, ಇದು ಎರಡೂ ಕಡೆ ಇದೆ. ಸಾಧಕ ಮತ್ತು ಸಾಧಕೀಯ ಅಂದರೆ ಯಾರು ಹೇಳ್ಕೊಡೋಕೆ ಬರ್ತಾರೆ ಅವರಲ್ಲೂ ಕೂಡ ಪ್ರಾಪಂಚಿಕ ವಿಷಯ ಲಾಲಸೆಗಳು ತುಂಬಿಕೊಂಡಿವೆ. ಇವತ್ತು ನಾವೊಂದು ಯೋಗ ಸೆಂಟರ್, ಯೋಗ ಸ್ಟುಡಿಯೋ ಮಾಡಬೇಕು ಅಂತಂದರೆ ಸಾವಿರಾರು ರೂಪಾಯಿ ಖರ್ಚು ಮಾಡಿ ಒಂದು ಸ್ಟುಡಿಯೋ ಜಾಗವನ್ನು ನಾನು ಸೆಲೆಕ್ಟ್ ಮಾಡಬೇಕು. ಅದಕ್ಕೆ ಮೇಂಟೆನೆನ್ಸ್ಗೆ ನೋಡ್ಕೊಳ್ಳೋಕ್ಕೆ ಜನಗಳನ್ನು ಇಡಬೇಕು. ಖರ್ಚಿನ ಬಾಬ್ತೇನೆ, ಯಾರು ಕೂಡ ನೀವು ಯೋಗ ಮಾಡ್ತಾಯಿದೆಯಪ್ಪ ಅಂದ್ಬಿಟ್ಟು ಫ್ರೀಯಾಗಿ ಕೊಡಲ್ಲ. ಮುಂಚೆ ಆದರೆ ಯೋಗ ಅಂತಂದರೆ ಯಾವುದೋ ಒಂದು ದೇವಸ್ಥಾನ, ಯಾವುದೋ ಒಂದು ಚೌಲ್ಟ್ರಿ ಇರ್ಬೋದು, ಛತ್ರಗಳಲ್ಲಿ ದಾನವಾಗಿ ಬಿಟ್ಕೊಟ್ಬಿಡ್ತಾಯಿದ್ರು ಟೈಮ್ಗಳನ್ನ, ಆರಾಮಕ್ಕೆ ಯೋಗಗಳನ್ನ ಹೇಳ್ಕೊಡ್ತಾಯಿದ್ವು. ಎಲ್ಲೂ ಇಲ್ಲ ಅಂತಂದರೆ ಒಂದು ದೊಡ್ಡ ಸರೋವರದ ತಟದಲ್ಲೋ, ಪಾರ್ಕಲ್ಲೋ, ಕಾಡಿನ ಮಧ್ಯದಲ್ಲೋ ಯೋಗಗಳನ್ನು ಮಾಡ್ತಾಯಿದ್ವು. ಆವಾಗ ಪ್ರಕೃತಿಗೆ ಹತ್ತಿರ ಹತ್ತಿರದಲ್ಲಿರ್ತಾಯಿದ್ವು. ಆದರೆ ದಿನದಿಂದ ದಿನಕ್ಕೆ ಜನಗಳನ್ನು ಅಟ್ರ್ಯಾಕ್ಟ್ ಮಾಡೋಕ್ಕೋಸ್ಕರ ಈ ಯೋಗ ಸ್ಟುಡಿಯೋಗಳು ಪ್ರಾರಂಭವಾಗಿ ಅವರಿಗೆ ಬೇಕಾದ ಅನುಕೂಲತೆಗಳನ್ನು ಕೊಟ್ಟು ಹಾಗಾದರೂ ಯೋಗ ಕಲೀಲಿ ಅಂತ ಅನ್ನೋ ಒಂದು ಒಳ್ಳೆಯ ಸದುದ್ದೇಶದಿಂದ ಆ ಯೋಗ ಸೆಂಟರ್ಗಳನ್ನು ಯೋಗ ಸ್ಟುಡಿಯೋಗಳಾಗಿ ಮಾರ್ಪಡಿಸಿದ್ದಾರೆ. ಇತ್ತೀಚೆಗೆ ನಾವು ಯೋಗಗಳನ್ನು ಕಲಿತಿದ್ದಾಗ ಒಂದು ಗುರು ಇರ್ತಾಯಿದ್ರು. ಆ ಗುರುಸ್ಥಾನ ಹೇಗಿರ್ತಿತ್ತು ಅಂದರೆ ಬರೀ ಕೇವಲ ತಮ್ಮನ್ನು ತಾವೇ ಗುರು ಅಂತ ಅವರು ಕರ್ಕೋತಾ ಇರಲಿಲ್ಲ. ಅವರ ಸಾಧನೆಗಳನ್ನು ನೋಡಿ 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 ಅವರನ್ನೇ ನಾವು ಗುರುಗಳು ಅಂತ ಹೇಳ್ತಾಯಿದ್ವು. ಅಷ್ಟೇ ಅಲ್ಲ, ಅವರು ಸಂಸ್ಕೃತದಲ್ಲಿ ಪಾಂಡಿತ್ಯವಿರ್ತಾಯಿತ್ತು. ಯಾವುದೇ ಸಂಸ್ಕೃತದ ಒಂದು ಪ ಪ್ರಾಬ್ಲಮ್ಗಳನ್ನು ಅವ್ರ ಹತ್ರ ತೊಗೊಂಡು ಹೋದಾಗ ಸುಲಲಿತವಾಗಿ ಅದನ್ನು ಪರಿಹರಿಸ್ತಾಯಿದ್ರು.
ಯಾವುದೇ ಒಂದು ಸಾಂಸ್ಕೃತಿಕ ಗ ನಿಘಂಟುಗಳನ್ನು, ಪುಸ್ತಕಗಳನ್ನು ತೋರಿಸಿದಾಗ ಅದರ ಅರ್ಥಗಳನ್ನು ಬಹಳ ಸರಳವಾಗಿ ನಮಗೆ ವಿವರಿಸ್ತಾ ಇದ್ದರು ಬಂಧುಗಳೇ. ಅಂಥವ್ರನ್ನ ಗುರುಗಳು ಅಂತ ಕರೀತಾ ಇದ್ವು, ಅದಕ್ಕೆ ಒಂದು ಅರ್ಥ ಇತ್ತು. ಈಗೇನಾಗಿದೆ, ಯೋಗ ಸ್ಟುಡಿಯೋಸ್. ಯೋಗ ಸ್ಟುಡಿಯೋಸಲ್ಲಿ ಏನು ಮಾಡ್ತಾಯಿದ್ದಾರೆ, ವಾರಕ್ಕೆ ನಾಲ್ಕು ದಿವಸ ಯೋಗ ಹೇಳ್ಕೊಟ್ರೆ, ಯೋಗದಲ್ಲಿ ಬೇರೆ ಬೇರೆ ಮೆಥಡ್ಗಳಿದೆ ಬಿಡಿ. ಅದರಲ್ಲಿ ಫಾಸ್ಟ್ ಯೋಗ ಇದೆ, ಸ್ಲೋ ಯೋಗ ಇದೆ, ಆಮೇಲೆ ರನ್ನಿಂಗ್ ಯೋಗ ಇದೆ. ಯಾ ಮನಸ್ಸಿಗೆ ಬಂದಷ್ಟು ಹೆಸರುಗಳಲ್ಲಿ ಬೇರೆ ಬೇರೆ ಯೋಗಗಳನ್ನು ಇವತ್ತು ಹೇಳ್ಕೊಡ್ತಾ ಇದ್ದಾರೆ. ಅಷ್ಟೇ ಅಲ್ಲ, ವಾರದಲ್ಲಿ ಐದು ದಿವಸ ಯೋಗ ಇತ್ತು ಅಂತಂದರೆ ಇನ್ನು ಎರಡು ದಿನಗಳನ್ನು ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಹಾಡುಗಳಿಗೆ, ವಿಚಾರ ವಿನಿಮಯಗಳಿಗೆ, ಬೇರೆ ಬೇರೆ, ಆಮೇಲೆ ಕಲರ್ ಕಾಂಪಿಟೇಷನ್ಗಳಿಗೆ, ಡ್ರೆಸ್ ಕಾಂಪಿಟೇಷನ್ಗಳಿಗೆ ಈ ರೀತಿ ಉಪಯೋಗಿಸ್ಕೋತಾ ಇದ್ದಾರೆ. ಇದನ್ನು ನೋಡಿ ಕೆಲವ್ರಿಗೆ ಏನಾಗ್ತಾ ಇದೆ ಅಂದರೆ, ಎಲ್ಲಿ ನಮ್ಮ ಆ ಒಂದು ಹಳೆಯ ಪ ಪ ಒಂದು ಪದ್ಧತಿ ಏನಿತ್ತಲ್ಲ, ಪಾಶ್ಚಾತ್ಯ ಸಂಸ್ಕೃತಿ ಯೋಗ ಎಲ್ಲಿ ಹಾಳಾಗೋಗ್ಬಿಡುತ್ತೋ? ಖಂಡಿತ ಇಲ್ಲ. ಕಾರಣ ಇಷ್ಟೇ, ಪಾಶ್ಚಾತ್ಯದಲ್ಲಿ ಏನಾಗ್ತಾ ಇತ್ತು ಅಂತಂದರೆ, ಹತ್ತೊಂಬತ್ತನೆಯ ಶತಮಾನದಲ್ಲಿ ಅದರ ಕೊನೆಯಲ್ಲಿ ಹತ್ತೊಂಬತ್ತು ಮತ್ತು ಇಪ್ಪತ್ತರ ಮಧ್ಯದಲ್ಲಿ ಸ್ವಾಮಿ ವಿವೇಕಾನಂದ, ಪರಮಹಂಸ ಯೋಗಾನಂದ ಇವರೆಲ್ಲರೂ ಕೂಡ ಪಾಶ್ಚಾತ್ಯ ಜಗತ್ತಿಗೆ ನಮ್ಮ ಯೋಗವನ್ನು ಪರಿಚಯ ಮಾಡಿದ್ರು. ಅಲ್ಲಿವರೆಗೂ ಏನಾಗ್ತಾಯಿತ್ತು, ನಮ್ಮ ಭಾರತದಲ್ಲಿ ಮಾತ್ರ ಗೊತ್ತಿರುವಂತಹ ಗುರುಗಳು ತಮ್ಮ ಶಿಷ್ಯಂದಿರುಗಳಿಗೆ ಯೋಗವನ್ನು ಹೇಳ್ಕೊಡ್ತಾಯಿದ್ರು. ಆವಾಗ ಗುರುಕುಲ ಪದ್ಧತಿ ಅಷ್ಟು ಜನಕ್ಕೆ ಮಾತ್ರ ಸೀಮಿತವಾಗಿತ್ತು. ಆದರೆ ಹತ್ತೊಂಬತ್ತನೆಯ ಶತಮಾನದ ಕೊನೆಯ ಭಾಗದಲ್ಲಿ ಮತ್ತು ಇಪ್ಪತ್ತನೆಯ ಶತಮಾನದ ಪ್ರಾರಂಭಿಕೆಯಲ್ಲಿ ಸ್ವಾಮಿ ಯೋಗಾನಂದ ಹಾಗೆ ನಮ್ಮ ವಿವೇಕಾನಂದರುಗಳ ಒಂದು ಪ್ರಯತ್ನದಿಂದಾಗಿ ಬೇರೆ ದೇಶಕ್ಕೂ ಕೂಡ ಯೋಗ ಅಂದರೇನು, ಅದರ ಉಪಯುಕ್ತಗಳೇನು, ಬೇರೆ ದೇಶದ ಜನರಿಗೂ ಕೂಡ ಅದು ಪರಿಚಯ ಆಯಿತು ಬಂಧುಗಳೇ. ಇತ್ತೀಚೆಗೆ ನಮ್ಮ ಪ್ರಧಾನಿ ಮೋದಿಯವರ ಮಾರ್ಗದರ್ಶನದಲ್ಲಿ ಯೋಗವನ್ನು ಪ್ರಪಂಚದಾದ್ಯಂತ ಪರಿಚಯಿಸ ಪರಿಚಯ ಮಾಡಾಯಿತು. ಹಾಗಾಗಿ ಇವತ್ತು ಪ್ರಪಂಚದಲ್ಲಿ ಎಲ್ಲ ಕಡೆ ಕೂಡ ಪ್ರತಿಯೊಬ್ಬರು ಕೂಡ ನಮ್ಮ ಭಾರತವನ್ನು ಯೋಗ ಗುರು ಅಂತ ಹೇಳುವ ಮಟ್ಟಿಗೆ ಯೋಗದ ಬೆಳವಣಿಗೆ ಆಗ್ತಾ ಇದೆ. ಇವಾಗ ಹೇಳಿ, ಆಧುನಿಕ ಯೋಗ ನಿಜವಾಗಲೂ ಅದು ಆಯುಸ್ಸು ಏನು ಅಂತ ಪ್ರಶ್ನೆ ಕೇಳುವುದು ಸರಿಯಾ? ಇಲ್ಲ. ಕಾರಣ, ಜನರ ಕಾಲಮಾನಕ್ಕೆ ತಕ್ಕಂಗೆ, ಜನರ ಮಾನಸಿಕ ಬೆಳವಣಿಗೆ ತಕ್ಕ ಹಾಗೆ ಯೋಗವೂ ಕೂಡ ಬೆಳೀತಾ ಹೋಗ್ತಾ ಇದೆ. ಜನರಿಗೆ ಏನು ಇಷ್ಟನೋ ಅದನ್ನು ನಾವು ಅಡುಗೆ ಬಡಿಸುವಂತೆ ಜನರಿಗೆ ಬೇಕಾದ ಆಕರ್ಷಣೆಗೆ ಬೇಕಾದ ವಿಷಯಗಳನ್ನು ಆರಿಸಿಕೊಂಡು ಅದರ ಜೊತೆ ಹೂರಣವನ್ನು ಮಾಡಿ ಈ ಯೋಗವನ್ನು ಉಣಬಡಿಸುವುದರಿಂದ ಯೋಗದ ಬೆಳವಣಿಗೆ ಎಲ್ಲ ಕಡೆಗೆ ಹರಡ್ತಾ ಇದೆ. ಅಷ್ಟೇ ವಿನಃ ಅದು ಕಡಿಮೆ ಆಗ್ತಾ ಇಲ್ಲ. ಮತ್ತು ಕೇವಲ ಕೆಲವೇ ಜನಗಳ, ಕೆಲವೇ ವ್ಯಕ್ತಿಗಳ ಆಸ್ತಿಯಾಗಿದ್ದ ಈ ಯೋಗಶಾಸ್ತ್ರ ಪಾತಂಜಲಿಯಿಂದ ಪ್ರಾರಂಭವಾಗಿ ಇವತ್ತು ಜಗತ್ತಿನಾದ್ಯಂತ ಬೇರೆ ಬೇರೆ ಹೆಸರಿನಲ್ಲಿ, ಬೇರೆ ಬೇರೆ ಕೋಮುಗಳಲ್ಲಿ, ಬೇರೆ ಬೇರೆ ಪ್ರಾಂತ್ಯಗಳಲ್ಲಿ, ನಮ್ಮದೇ ಇದ್ದಂತಹ ಒಂದು ಜನಾಂಗೀಯದಲ್ಲೂ ಕೂಡ ಯೋಗದ ಪ್ರಾಮುಖ್ಯತೆ ಎಲ್ಲ ಹೆಚ್ಚಾಗಿ ಕಂಡು ಬರ್ತಾ ಇದೆ ಸ್ನೇಹಿತರೆ.
ಅದರಲ್ಲಿ ಬೇರೆ ಬೇರೆ ಶೈಲಿಗಳಿದೆ, ಬೇರೆ ಬೇರೆ ಅಭ್ಯಾಸಗಳಿದೆ. ಹೋದಷ್ಟು ಕೂಡ ಸಾಗರದಷ್ಟು ವಿಸ್ತಾರವಾಗಿದೆ. ಅದರಲ್ಲಿ ಒಂದು ಹಠಯೋಗ ಅಂತ ಹೇಳ್ತಾರೆ. ಆ ಹಠಯೋಗದಲ್ಲಿ ಏನು ಮಾಡ್ತಾರೆ ಅಂದರೆ, ನಮ್ಮ ದೇಹದ ಭಂಗಿ ಮತ್ತು ಉಸಿರಾಟದ ನಿಯಂತ್ರಣದಲ್ಲಿ ನಾವು ಯೋಗವನ್ನು ಮಾಡ್ತೀವಿ. ಇತ್ತೀಚೆಗೆ ನಾನು ಯಾವುದೋ ಒಂದು ಆಶ್ರಮಕ್ಕೆ ಹೋಗಿದ್ದೆ. ಅಲ್ಲಿ ಸುಮಾರು ಒಂದು ನೂರು ನೂರೈವತ್ತು ವರ್ಷಗಳ ಹಿಂಭಾಗದ ಒಂದು ಫೋಟೋ ಇತ್ತು. ಕಡಪ ಸ್ವಾಮಿ ಅಂತಂದ್ಬಿಟ್ಟು ಆ ಒಂದು ಗುರುಗಳ ಹೆಸರು. ಅವರು ಬೇಕಾದಷ್ಟು ಬೇರೆ ದೇಶಗಳಿಗೆ, ಆವಾಗ ಏರೋಪ್ಲೇನೇ ಇರಲಿಲ್ಲ, ಹಡಗುಗಳಲ್ಲಿ ಹೋಗಿ ಅಲ್ಲಿ ಹೋಗಿ ತಮ್ಮ ಯೋಗದ ಪ್ರದರ್ಶನವನ್ನು ಕೊಡ್ತಾಯಿದ್ರು ಆವಾಗ, ಸುಮಾರು ನೂರೈವತ್ತು ಇನ್ನೂರು ವರ್ಷಗಳ ಹಿಂದೆ. ಅಷ್ಟೇ ಅಲ್ಲ, ಅಲ್ಲಿ ಹೋಗಿ ಸಿಲೋನ್ ಇರ್ಬೋದು, ಬೇರೆ ಬೇರೆ ಪ್ರದೇಶಗಳಿಗೆ ಹೋಗಿ ನೀರಿನ ಮೇಲೆ ತೇಲುವಂತಹ ಒಂದು ಹಠಯೋಗವನ್ನು ಪ್ರದರ್ಶನ ಮಾಡಿ, ಆವಾಗ ಕ್ಯಾಮ್ರಾ ಕೂಡ ಇರಲಿಲ್ಲ, ಅಲ್ಲಿ ಕಲ್ಲಚ್ಚು ಪ್ರಿಂಟಲ್ಲಿ ಅದನ್ನು ಫೋಟೋ ಥರ ತೆಗೆದು, ಇವತ್ತು ಕೂಡ ಬೆಂಗಳೂರಿನ ಬಿನ್ನಿಪೇಟೆಯಲ್ಲಿ ಆ ಒಂದು ಕಡಪಸ್ವಾಮಿ ಮಠ ಅಂತ ಇದೆ, ಆಶ್ರಮ ಇದೆ, ಅಲ್ಲಿ ನೀವು ನೋಡ್ಬೋದು. ಅಲ್ಲಿ ಕ್ಯಾಮರಾನೇ ಇಲ್ಲದೆ ಆ ಕಾಲದಲ್ಲಿ ಕೈಯಲ್ಲಿ ಬರೆದಂತಹ ಫೋಟೋ ಚಿತ್ರಗಳು, ನೀರಿನಲ್ಲಿ ಅವರು ಹಠಯೋಗವನ್ನು ಮಾಡ್ತಾ ಇರೋದು, ಆಗ ಅವರ ದೇಹ ನೂರು ಮಡಿಯಷ್ಟು ಜಾಸ್ತಿ ಆಗೋದು ಕಡಿಮೆ ಆಗೋದು ಅದನ್ನೆಲ್ಲ ನೀವು ನೋಡ್ಬೋದು. ಅಷ್ಟೇ ಅಲ್ಲ, ಇವತ್ತು ಮಾಡೋದು ಎಲ್ಲ ಅನುಕೂಲಗಳಿದೆ, ಆಧುನಿಕ ಯೋಗ ಇದೆ. ಆ ಕಾಲದಲ್ಲೇ ಅವರು ಬೇರೆ ದೇಶಗಳಿಗೆ ಹೋಗಿ, ಇಸ್ಲಾಂ ಕಂಟ್ರಿಗಳಿಗೆ ಹೋಗಿ, ಅಲ್ಲಿ ಹೋಗಿ ನಮ್ಮ ಭಾರತದ ಯೋಗವನ್ನು ಪ್ರಚಾರ ಮಾಡಿ ಅದನ್ನು ಪ್ರಪಂಚಕ್ಕೆ ಪರಿಚಯ ಮಾಡಿಕೊಟ್ಟಿದ್ದಾರೆ ಕಡಪ ಸ್ವಾಮಿಗಳು. ಅಷ್ಟೇ ಅಲ್ಲ, ಇವತ್ತು ಕೂಡ ಬಿನ್ನಿಮೆಲ್ಲಲ್ಲಿರುವಂತಹ ಬಿನ್ನಿಪೇಟೆಯಲ್ಲಿರುವಂತಹ ಅವರ ಆಶ್ರಮಕ್ಕೆ ಹೋದಾಗ ಅವರು ಇಲ್ಲ, ಅವರ ಅನುಯಾಯಿಗಳಿದ್ದಾರೆ. ಆದರೆ ಅವರು ಆಗಿನ ಕಾಲದಲ್ಲಿ ಹೇಳಿಕೊಟ್ಟಂತಹ ಪ್ರಾಣಾಯಾಮ ಪುಸ್ತಕಗಳು ತೆಲುಗು ತಮಿಳಿನಲ್ಲಿದ್ದು, ಈಗ ಒಬ್ಬ ಆಸಕ್ತರು ಅದನ್ನು ಕನ್ನಡಕ್ಕೆ ತರ್ಜುಮೆ ಮಾಡಿದ್ದಾರೆ. ಬಹಳ ಸುಂದರವಾಗಿದೆ. ಪ್ರತಿಯೊಬ್ಬರು ಕೂಡ ನೋಡಲೇಬೇಕಾದ ನೋಡಬೇಕಾದಂತಹ ಜಾಗ. ಪ್ರತಿಯೊಬ್ಬರು ಆಸಕ್ತಿಯಾಗಿ ಆ ಪುಸ್ತಕಗಳನ್ನು ಖರೀದಿಸಲೇಬೇಕು. ಕಾರಣ, ಅದು ನಿಜವಾದ ಒರಿಜಿನಲ್ ಪ್ರಾಣಾಯಾಮ ಮತ್ತು ಯೋಗ. ಇವತ್ತು ಕೂಡ ಆ ಜಾಗದಲ್ಲಿ ಅವರ ಒಂದು ಮುನ್ನೂರು ಅವರು ಸಾಯುವ ಕೊನೆಯ ಕ್ಷಣದಲ್ಲಿ ಮುನ್ನೂರ ಅರವತ್ತೈದು ದಿವಸಗಳ ಕಾಲ ಭೂಮಿಯ ಒಳಗಡೆ ಒಂದು ಸುರಂಗ ಥರ ಇದೆ, ಅಲ್ಲಿ ಕೂತ್ಕೊಂಡು ಧ್ಯಾನ ಮಾಡ್ತಾ ಮಾಡ್ತಾ ಪ್ರಾಣ ಬಿಟ್ಟರು ಅಂತ ಹೇಳ್ತಾರೆ. ಆ ಜಾಗ ಇದೆ, ಅಲ್ಲಿ ಒಂದು ಗದ್ದಿಗೆಯನ್ನು ಮಾಡಿದ್ದಾರೆ, ಅವರ ದೇಹವನ್ನು ಅಲ್ಲಿ ಸಮಾಧಿ ಮಾಡಲಾಗಿದೆ. ತುಂಬ ಪವರ್ಫುಲ್ ಎನರ್ಜಿ ಆಗಿರುವಂತಹ ಜಾಗ ಅದು, ಬಿನ್ನಿಪೇಟೆ ಹತ್ರ ಇರುವಂತಹ ಆ ಒಂದು ಕಡಪ ಸ್ವಾಮಿಗಳ ಮಠ. ಇದು ಯಾಕೆ ಹೇಳಿದೆ ಅಂದರೆ, ಹಠಯೋಗ ಹಠಯೋಗ ಆ ಥರ ಸಾಧನೆ ಮಾಡುವಂತಹ ಸಾಧಕರು ನಮ್ಮ ಭಾರತದಲ್ಲಿ ತುಂಬ ನೂರಾರು ಜನ, ಸಾವಿರಾರು ಜನಗಳಿದ್ದರು. ಇನ್ನೊಂದು ವ್ಯಕ್ತಿ ನಾವು ಕೇಳಿರುವಂತಹ ವ್ಯಕ್ತಿ ಸ್ವಾಮಿ ಸರಸ್ವತಾನಂದಜಿ ಅಂತಂದ್ಬಿಟ್ಟು. ಆ ಮನುಷ್ಯ ನೂರ ಎಂಬತ್ತಾರು ವರ್ಷಗಳು ಬದುಕಿರ್ತಾರೆ.
ಅವರು ಇತ್ತೀಚೆಗೆ ಅಂದರೆ ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಕಾಲವಾಗಿರ್ತಾರೆ. ದೊಡ್ಡ ವಾಕಿಂಗ್ ಸ್ಟಿಕ್ಕು, ಚಪ್ಪಲಿಗಳನ್ನು ಹಾಕೊಂಡಿರ್ತಾರೆ. ನಾ ಕಣ್ಣಾರೆ ಆ ವ್ಯಕ್ತಿಯನ್ನು, ಅವರ ಫೋಟೋಗಳನ್ನು ನೋಡಿದ್ದೀನಿ. ಆ ವ್ಯಕ್ತಿ ಸುಮಾರು ಒಂದು ಆರೂವರೆ ಏಳು ಅಡಿ ಎತ್ತರ ಇದ್ದಂತಹ ವ್ಯಕ್ತಿ. ಅವರೆಲ್ಲ ಹಠಯೋಗಿಗಳು. ಅವರು ನೂರ ಎಂಬತ್ತಾರು ವರ್ಷ ಹೇಗೆ ಬದುಕಿದ್ರು ಅಂತಂದರೆ, ಅವರ ಜೀವನ ಪರಿಕ್ರಮದಲ್ಲಿ ನಾಲ್ಕು ಸಲ ಕಾಯಕಲ್ಪವನ್ನು ಮಾಡಿಕೊಂಡಿರ್ತಾರೆ ಸ್ನೇಹಿತರೆ. ಕಾಯಕಲ್ಪ ಅಂದರೆ ನಮ್ಮ ಭಾರತೀಯ ವೈದ್ಯ ಪದ್ಧತಿಯಲ್ಲಿ ಆಯುರ್ವೇದದಲ್ಲಿ ಅದು ಒಂದು ಬರುತ್ತೆ, ಒಂದು ಅಧ್ಯಾಯ. ಅದರ ಪ್ರಕಾರ ಕೆಲವೊಂದು ಗಿಡ ಮೂಲಿಕೆಗಳನ್ನು ಸೇವನೆ ಮಾಡಿದಾಗ ನಮ್ಮ ಆಯುಸ್ಸು ವೃದ್ಧಿಯಾಗತ್ತೆ. ಈ ಒಂದು ತಪಸ್ವಿಜಿ ಮಹಾರಾಜ್ ಅಂತ ಹೇಳಿದ್ನಲ್ಲ, ಆ ವ್ಯಕ್ತಿ ಹಲ್ಲು ಮೊಳಕೆ ಹೊಡೆಯುತ್ತೆ, ತಲೆ ಕೂದಲು ಚಿಗುರುತ್ತೆ, ಕಣ್ಣು ಕಾಣುತ್ತೆ, ಆ ನರಿಗೆಗಳ ಹೋಗಿ ಮತ್ತೆ ಕಾಯಕಲ್ಪದಿಂದ ನವಜೀವನವನ್ನು ಕಲ್ತ್ಕೋತಾರೆ. ಮೂರು ಸಲ ಅವರು ಮಾಡ್ತಾರೆ. ಇದಕ್ಕೆ ಒಂದು ಸಾಕಷ್ಟು ಪುರಾವೆ ಅಂದ್ಬಿಟ್ರೆ, ಸಾವಿರದ ಒಂಬೈನೂರ ಹದಿನೆಂಟು ಇಸ್ವಿಯಲ್ಲಿ ಅಮೆರಿಕದ the look ಅಂತ ಒಂದು ಜರ್ನಲ್ ಮ್ಯಾಗ್ಝಿನ್ ಬರ್ತಾಯಿತ್ತು. ಆ ಬುಕ್ಕಲ್ಲಿ ಒಬ್ಬ ಇಂಡಿಯನ್ ಸನ್ಯಾಸಿ, ಅಂದರೆ ಭಾರತದ ಒಬ್ಬ ಸನ್ಯಾಸಿ ತನ್ನ ಆಯಸ್ಸನ್ನು ಮೂರು ಪಟ್ಟು ಜಾಸ್ತಿ ಮಾಡ್ಕೊಂಡಿದ್ದಾನೆ ಅಂತ ಮಾಡಿದ್ದು ಇವತ್ತು ಕೂಡ ಗೂಗಲಲ್ಲಿ ಹಾಕಿದ್ರೆ ನೀವು ನೋಡಬಹುದು. ಇದು ಬುಕ್ ಹೆಸರು the look ಅಂತ ಮ್ಯಾಗ್ಝಿನ್ ಅದು. ಆ ಬ ಬ ಇದು ಅಮೆರಿಕದ ಮ್ಯಾಗ್ಝಿನು. ಅದರಲ್ಲಿ ಅದನ್ನು ಕೋಟ್ ಮಾಡಿ ವಿತ್ ಫೋಟೋ ಕೊಟ್ಟಿದ್ದಾರೆ. ಅಂದಮೇಲೆ ಹಠಯೋಗಿಗಳಿಗೆ ಭಾರತ ಸಮೃದ್ಧವಾದಂತಹ ಒಂದು ನೆಲೆಯಾಗಿತ್ತು. ಇನ್ನು ನೆಕ್ಸ್ಟ್ ಯಾವುದು? ವಿನ್ಯ ವಿನ್ಯಾಸ ಯೋಗ. ಅಂದರೆ ಅದರಲ್ಲಿ ಏನಂತಂದರೆ, ಉಸಿರಾಡುವಾಗಲೇ ದೇಹವನ್ನು ವಿವಿಧ ಭಂಗಿಗಳಲ್ಲಿ ಇಟ್ಕೊಂಡು ಉಸಿರಾಡಿದಾಗ ಸ್ಥಿರಂ ಯೌವನಂ ಅಂತ ಹೇಳ್ತೀವಿ. ಅಂದರೆ ಒಂದು ಯೋಗವನ್ನು ಮಾಡ್ತಿರೋ ಟೈಮಲ್ಲಿ ಒಂದು ಸ್ಥಿರವಾದ ಆಸನವನ್ನು ಮಾಡಿಕೊಂಡು ಅದರಲ್ಲೇ ಬೇರೆ ಬೇರೆ ಥರ ಪ್ರಾಣಾಯಾಮಗಳನ್ನು ಮಾಡಿದಾಗ ಆಕೆ ವಿನ್ಯಾಸ ಯೋಗ. ಅಂದರೆ ಅದಕ್ಕೆ ಬೇರೆ ಬೇರೆ ಫಲಗಳು ಕೊಡುತ್ತೆ. ಅಂದರೆ ನಮ್ಮ ದೇಹದ ಬೇರೆ ಬೇರೆ ಅಂಗಾಂಗಗಳಿಗೆ, ನಮ್ಮ ದೇಹದಲ್ಲಿ ಎಪ್ಪತ್ತೆರಡು ಸಾವಿರ ನಾಡಿಗಳಿವೆ ಅಲ್ವಾ? ಆ ಎಪ್ಪತ್ತೆರಡು ಸಾವಿರ ನಾಡಿಗಳನ್ನು ಬೇರೆ ಬೇರೆ ಸಂಯೋಜನೆಯೊಂದಿಗೆ ಈ ಹಠಯೋಗ ಮತ್ತು ವಿನ್ಯಾಸ ಯೋಗದ ಮುಖಾಂತರ ಪ್ರಾಣವಾಯುವನ್ನು ನಿರ್ದಿಷ್ಟವಾದ ನರನಾಡಿಗಳಲ್ಲಿ ಹರಡಿಸಿದಾಗ ಬೇರೆ ಬೇರೆ ಪ್ರಯೋಜನಗಳು ಮತ್ತು ಬೇರೆ ಬೇರೆ ಉಲ್ಲೇಖಿತ ಲಾಭಗಳು ನಮಗೆ ಸಿಗ್ತಾ ಹೋಗುತ್ತೆ. ಅದಾದಮೇಲೆ ಅಷ್ಟಾಂಗ ಯೋಗ ಈಗೆಲ್ಲ ಸುಮಾರು ಮಾಡ್ತಾ ಇರ್ತೀವಿ ನಾವು. ಸ್ಥಿರ ಶ್ರೇಣಿಯ ಭಂಗಿಗಳನ್ನು ಹೊಂದಿರುವ ಕಟ್ಟುನಿಟ್ಟಾದ ಶೈಲಿ ಅಂತ ಹೇಳ್ತೀವಿ ಅಷ್ಟಾಂಗ ಯೋಗ. ಈಗ ಸಾಮಾನ್ಯವಾಗಿ ಎಲ್ಲ ಯೋಗ ಸ್ಟುಡಿಯೋಗಳಲ್ಲಿ ನಾವು ಮಾಡ್ತಾ ಇರೋದು ಈಗ ಅಷ್ಟಾಂಗ ಯೋಗ. ಯಾಕೆಂದರೆ ಹಠಯೋಗಕ್ಕೆ ಕಂಪೇರ್ ಮಾಡಿದಾಗ ಅಷ್ಟಾಂಗ ಯೋಗ ಸ್ವಲ್ಪ ಸುಲಭವಾಗಿರುತ್ತೆ. ಹಾಗಾಗಿ ಇವತ್ತು ಎಲ್ಲರೂ ಕೂಡ ಪ್ರಾಕ್ಟೀಸ್ ಮಾಡ್ತಾ ಇರೋದು ಅಷ್ಟಾಂಗ ಯೋಗ. ಈ ಮಧ್ಯದಲ್ಲಿ ಬಹಳ ಒಂದು ಪ್ರತಿಭಾನ್ವಿತ ವ್ಯಕ್ತಿಗಳು ಕೂಡ ಯೋಗಕ್ಕೆ ತಮ್ಮ ಕಾಣಿಕೆಯನ್ನು ಸಲ್ಲಿಸಿದ್ದಾರೆ. ಅದರಲ್ಲಿ ಬಹಳ ಪ್ರಮುಖವಾದಂತಹ ವ್ಯಕ್ತಿ ಅಂದರೆ ಅಯ್ಯಂಗಾರ್. ಅಯ್ಯಂಗಾರ್ ಯೋಗ ಅಂತಲೇ ಫೇಮಸ್ ಆಗಿರುವಂತಹ ಒಂದು ಯೋಗ ಅದು. ಇವತ್ತು ಸಾಕಷ್ಟು ದೇಶಗಳಲ್ಲಿ, ಸಾಕಷ್ಟು ಯೋಗ ಸೆಂಟರ್ಗಳಲ್ಲಿ ದೊಡ್ಡ ಗುರುಗಳು ಇವತ್ತು ಏನಿದ್ದಾರೆ ಅವರೆಲ್ಲರೂ ಕೂಡ ಆ ಅಯ್ಯಂಗಾರ್ ಅವರ ಶಿಷ್ಯ ಪರಂಪರೆಯಲ್ಲೇ ಬಂದಂಥವರು.
ಮಲ್ಲಾಡಿಹಳ್ಳಿ ಯೋಗ ಇದೆ, ಅವರು ಕೂಡ ಅಯ್ಯಂಗಾರ್ ಯೋಗ ಇದಕ್ಕೆ ಬರ್ತಾಯಿದ್ದಾರೆ. ಇದರಲ್ಲಿ ಏನಪ್ಪ ಅಂದರೆ ಒಂದು ಖಚಿತವಾದ ಸಮೀಕರಣ, ಒಂದು ನಿರ್ದಿಷ್ಟವಾದಂತಹ ಒಂದು ಫಾರ್ಮುಲಾ ಇರುತ್ತೆ. ಓ ಈ ಫಾರ್ಮುಲಾ ಥರ ಇಂತಹ ಸಮಯದಲ್ಲಿ ಇಂತಹ ಒಂದು ಭಂಗಿಯಲ್ಲಿ ಇಂತಹ ಪ್ರಾಣಾಯಾಮವನ್ನು ಮಾಡಿದಾಗ ಈ ರೀತಿಯ ರಿಸಲ್ಟ್ ಬರುತ್ತೆ. ಅದು ದೈಹಿಕ ಕಾಯಿಲೆ ಇರ್ಬೋದು, ಮಾನಸಿಕ ಕಾಯಿಲೆ ಇರ್ಬೋದು, ಆಧ್ಯಾತ್ಮಿಕ ತೊಂದರೆಗಳಿರ್ಬೋದು, ಎಲ್ಲವನ್ನು ಕೂಡ ಅಯ್ಯಂಗಾರ್ ಯೋಗ ಪರಿಹರಿಸುವುದರಲ್ಲಿ ಸಮರ್ಥವಾಗಿದೆ. ಆಮೇಲೆ ಕೆಲವೊಂದು ಉಪಕರಣಗಳನ್ನು ಕೂಡ ಬಳಸ್ತಾ ಹೋಗ್ತಾರೆ. ಫಾರ್ ಎಕ್ಸಾಂಪಲ್, ನೀವು ನೋಡಿರ್ಬೋದು, ಕಣ್ಣಿನ ದೃಷ್ಟಿದೋಷ ಬಂತು ಅಂದಾಗ I cup ಅಂತ ಇದೆ. ಪ್ಲಾಸ್ಟಿಕಲ್ಲಿ ಮಾಡಿದಂತಹ ಒಂದು ಐ ಕಪ್ಪಲ್ಲಿ ಶುದ್ಧವಾದ ಜಲವನ್ನು ತಗೊಂಡು ಕಣ್ಣನ್ನು ಮಿಟುಕಿಸುವುದರ ಮುಖಾಂತರ ಕಣ್ಣುಗಳನ್ನು ಕ್ಲೀನ್ ಮಾಡ್ಬೋದು. ಅಲ್ಲಿಯವರೆಗೂ ಅಯ್ಯಂಗಾರ್ ಯೋಗದವರೆಗೂ ಕೂಡ ನಾವು ಬಾಹ್ಯ ವಸ್ತುಗಳನ್ನು ಉಪಯೋಗಿಸ್ತಾ ಇರಲಿಲ್ಲ. ಆದರೆ ಇದರಲ್ಲಿ ಬಾಹ್ಯ ಸ ವಸ್ತುಗಳನ್ನು ಉಪಯೋಗಿಸಿ ಕಣ್ಣುಗಳನ್ನು ಕ್ಲೀನ್ ಮಾಡ್ಬೋದು. ಕಟಿ ಬಸ್ತಿ ಅಂತ ಮೋಷನ್ ಆಗದೇ ಇದ್ದಾಗ ಒಂದು ದೊಡ್ಡ ಪಾತ್ರೆಯಲ್ಲಿ ಬಿಸಿ ನೀರನ್ನು ಹಾಕಿ ಅದರಲ್ಲಿ ಕೂತ್ಕೊಳ್ಳೋದು, ಕಟಿ ಸ್ನಾನ, ಹೀಗೆ ಬೇರೆ ಬೇರೆ. ಆಮೇಲೆ ನೇತ್ರಧಾರೆ ಅಂತಂದ್ಬಿಟ್ಟು ಹಣೆಯ ಮಧ್ಯಭಾಗದಲ್ಲಿ ಒಂದು ಜಾಗವನ್ನು ಮಾಡಿ ಅದರ ಮೇಲೆ ಧಾರೆ ಧಾರೆಯಾಗಿ ರಾಸಾಯನಿಕ ಒಂದು ಆಯುರ್ವೇದದ ತೈಲವನ್ನು ಹಾಗೆ ಅಭ್ಯಂಜನವನ್ನು ಮಾಡಿಸೋದು, ಇಡೀ ದೇಹಕ್ಕೆ ಅಭ್ಯಂಜನ ಸ್ನಾನವನ್ನು ಮಾಡೋದು, ಇವೆಲ್ಲ ಅಯ್ಯಂಗಾರ್ ಯೋಗದ ಒಂದು ಫಲ ಫಲಕಾರಿ ಅಂತ ಹೇಳ್ಬೋದು. ಅಷ್ಟೇ ಅಲ್ಲ, ಇನ್ನೂ ಒಂದು ಯೋಗ ಇದೆ, ಪುನಶ್ಚೇತನ ಯೋಗ. ಅಂದರೆ ಸುಸ್ತಾಗೋಗಿರುತ್ತೆ ಮೈಕೈ. ಹಿಂದೆ ಒಂದು ಕಾಲದಲ್ಲಿ ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಪ್ರತಿಯೊಬ್ಬರು ಕೂಡ ಎಣ್ಣೆಯ ಸ್ನಾನ, ಅಭ್ಯಂಗ ಸ್ನಾನವನ್ನು ಮಾಡ್ತಾಯಿದ್ರು. ಎಷ್ಟು ಚೆನ್ನಾಗಿತ್ತು ಗೊತ್ತಾಗ, ಬಿಸಿ ಬಿಸಿ ಹಂಡೆಯಲ್ಲಿ ನೀರು ಕಾಯ್ತಾ ಇರೋದು, ಮೈಗೆಲ್ಲ ಎಣ್ಣೆ ಹಚ್ಕೊಂಡು ಹರಳೆಣ್ಣೆ, ತಲೆಯಿಂದ ಅಭ್ಯಂಜನವನ್ನು ಮಾಡಿ ಸೀಗೆ ಪುಡಿಯಲ್ಲಿ ಮೈಯನ್ನು ತೊಳ್ಕೊಂಡಾಗ ಬೆಚ್ಚಗಾಗ್ತಾಯಿತ್ತು. ಬಾಣಂತಿಯರಿಗೂ ಕೂಡ ಆ ಒಂದು ಸ್ನಾನವನ್ನು ಮಾಡಿದಾಗ ಮೈಯೆಲ್ಲ ಬೆವರು ಬಂದುಬಿಟ್ಟು ಬಾಡಿಯಲ್ಲಿರುವಂಥ ಟಾಕ್ಸಿನ್ಸ್, ವಿಷ ವಸ್ತುಗಳೆಲ್ಲ ಹೊರಗಡೆ ಹೊರಟೋಗ್ತಾಯಿತ್ತು. ನಮ್ಮ ದೇಹದ ತ್ಯಾಜ್ಯ ಅಂದರೆ ಬರೀ ಯೂರಿನ್ ಮತ್ತು ಮೋಷನ್ ಅಷ್ಟೇ ಅಲ್ಲ, ಬೆವರು ಮತ್ತು ರಕ್ತ ಅದು ಕೂಡ ಶುದ್ಧಿ ಆಗಬೇಕು. ಅದು ಶುದ್ಧಿ ಆಗಬೇಕಾದ್ರೆ ಯಾವ ಔಷಧಿಯಿಂದ ಸಾಧ್ಯ ಇಲ್ಲ. ಅದರ ಬದಲು ಈ ಒಂದು ಪುನಶ್ಚೇತನ ಯೋಗ ನಮಗೆ ಪ ಸಹಕಾರ ಆಗ್ತಾಯಿತ್ತು ಬಂಧುಗಳೇ. ನೋಡಿ, ಹೊಸ ಆಯೋಗದಲ್ಲಿ, ಹೊಸ ಯುಗದಲ್ಲಿ ಆಧುನಿಕ ಯೋಗ ಎಷ್ಟು ಬೆಳೀತಾ ಇದೆ ಅಂತಂದರೆ, ಕೇವಲ ಗುರುಕುಲ ಪದ್ಧತಿಯಲ್ಲಿ ಕೇವಲ ಗುರುಗಳು ಹೇಳಿಕೊಟ್ಟಷ್ಟೇ ಕಲಿತಾ ಇದ್ದಂತಹ ಒಂದು ಕಾಲ ಇತ್ತು. ಈಗ ಮಾಡರ್ನ್ ಯುಗದಲ್ಲಿ ಕಂಪ್ಯೂಟರ್ಗಳಲ್ಲಿ ಹಾಕಿ ವಿವಿಧ ವಿನ್ಯಾಸ ಭಂಗಿಗಳನ್ನು ಕ್ರೋಢೀಕರಿಸಿ ಪ್ರತಿಯೊಬ್ಬರಿಗೂ ತಲುಪುವಂಥ ಮಾಡಿ, ನಮ್ಮ ದೇಶದಲ್ಲಷ್ಟೇ ಅಲ್ಲ, ನಾಡಿನಲ್ಲಷ್ಟೇ ಅಲ್ಲ, ದೇಶ ವಿದೇಶಗಳಲ್ಲೂ ಕೂಡ ಈ ವಿದ್ಯೆ ಹರಡುವಲ್ಲಿ ಭಾರತ ಸಫಲವಾಗಿದೆ. ಚೆನ್ನಾಗಿದೆ ಅಲ್ವಾ ಆಧುನಿಕ ಯೋಗದ ಒಂದು ಬೆಳವಣಿಗೆ? ಇಲ್ಲ ಅಂತಂದರೆ ಕೂಪ ಮಂಡೂಕದ ಥರ ಒಂದೇ ಕಡೆ ಇರ್ತಾಯಿತ್ತು, ಅಷ್ಟೇ ಜನಕ್ಕೆ ಗೊತ್ತಾಗ್ತಾಯಿತ್ತು.
ಮತ್ತು ಯಾರಿಗೂ ಕೂಡ ಆ ವಿದ್ಯೆ ತಲುಪ್ತಾನೇ ಇರಲಿಲ್ಲ ಬಂಧುಗಳೇ. ಆಯಿತು, ಇದರಲ್ಲಿ ಆರೋಗ್ಯದ ಪ್ರಯೋಜನಗಳು ಏನು ನಿಮಗೆಲ್ಲ ಗೊತ್ತಿದೆ. ಯೋಗದ ಪ್ರಯೋಜನ ಅಂತ ನಾವೇನು ಹೇಳಲೇಬೇಕಾಗಿಲ್ಲ ಹೊಸದಾಗಿ. ಆದರೂ ಕೂಡ ವೈಜ್ಞಾನಿಕ ಒಂದು ಅಧ್ಯಾಯ ಅಧ್ಯಯನದ ಪ್ರಕಾರ ಏನಾಗ್ತಾ ಇದೆ ಅಂತಂದರೆ ಅನೇಕ ಪ್ರಯೋಜನಗಳಿವೆ. ನಮ್ಮ ದೇಹದಲ್ಲಿ ಶಕ್ತಿಯ ಒಂದು ಬ್ಯಾಲೆನ್ಸಿಂಗ್ ಆಗ್ತಾ ಇದೆ, ಮಾನಸಿಕ ಆರೋಗ್ಯ ಬರ್ತಾ ಇದೆ, ಒತ್ತಡ, ಕಳವಳ, ನಿರಾಶೆ, ಆ ಹೃದಯದ ರಕ್ತ ಸಂಚಾರ ಅಷ್ಟನ್ನು ಕೂಡ ನಾವು ಯೋಗದಿಂದ ನಾವು ಪಡ್ಕೋಬೋದು. ಅಷ್ಟೇ ಅಲ್ಲ, ವ್ಯಾಪಾರೀಕರಣ ಮತ್ತು ಲಭ್ಯತೆ. ಈಗ ನೋಡಿ, ಹೊಸ ಆಯಾಮದಲ್ಲಿ ನಾವು ಯೋಗವನ್ನು ನೋಡ್ತಾ ಇದ್ದೀವಿ. ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಯಾವಾಗ ಯೋಗ ಸ್ಟುಡಿಯೋಗಳಾಗೋಯ್ತೋ ಜನಗಳೇನು ಮಾಡ್ತಾರೆ, ವ್ಯಾಯಾಮ ಕೇಂದ್ರಗಳು, ಆಮೇಲೆ ಆನ್ಲೈನ್ ಪ್ಲ್ಯಾಟ್ಫಾರಮ್ ಮೂಲಕ ಯೋಗತೆ ಯೋಗವನ್ನು ಜನರಿಗೆ ಪರಿಚಯಿಸುತ್ತಾ ಕೋಟ್ಯಾಧೀಶರಾಗಿರುವಂತಹ ಸಂದರ್ಭಗಳಿದೆ. ಇತ್ತೀಚೆಗೆ ನನ್ನ ಶಿಷ್ಯರಾದಂತಹ ಕೆಲವೊಂದು ವ್ಯಕ್ತಿಗಳು ಅಮೆರಿಕದಲ್ಲಿ ಮತ್ತು ಕೆನಡಾದಲ್ಲಿ ಯೋಗ ಸೆಂಟರ್ ಮಾಡಿ ಪ್ರತಿ ತಿಂಗಳು ಕೂಡ ಅವರು ಹತ್ತರಿಂದ ಇಪ್ಪತ್ತೈದು ಲಕ್ಷದ ಮೇಲೆ ಸಂಪಾದನೆಯನ್ನು ಮಾಡ್ತಾಯಿದ್ದಾರೆ. Yoga and reiki meditation centre ಅಂತಂದ್ಬಿಟ್ಟು. ಹಾಗೆ ಯೋಗ ಮೆಸೇಜ್ ಪ್ಯಾರ್ಲರ್ಗಳು, ರೇಖಿ ಮೆಸೇಜ್ ಪ್ಯಾರ್ಲರ್ಗಳು, ವಿವಿಧ ಹೆಸರುಗಳನ್ನು ಹಾಕಿ ಜನರನ್ನು ಆಕರ್ಷಣೆಯನ್ನು ಮಾಡಿ ಯೋಗದ ಬೆಳವಣಿಗೆಗೆ ಇವರೆಲ್ಲ ಸಹಾಯಕಾರಿಯಾಗಿದ್ದಾರೆ. ಹಾಗಾದರೆ ದೈನಂದಿನ ಜೀವನದಲ್ಲಿ ಏನಾಗ್ತಾ ಇದೆ? ದೈನಂದಿನ ಜೀವನದಲ್ಲಿ ಏನಾಗ್ತಾ ಇದೆ? ನಮ್ಮಲ್ಲೀಗ ಮಾಡ್ರನ್ ಸೈಂಟಿಫಿಕ್ ಪ್ರಕಾರ ಹೊಸ ಹೊಸ ವಿಷಯಗಳು ಬಂದ್ಬಿಟ್ಟು ರುಬ್ಬೋದು, ಕುಟ್ಟೋದು ಎಲ್ಲ ಕಡಿಮೆ ಆಗಿ ಹೆಣ್ಣು ಮಕ್ಕಳ ದೇಹ ಆರೋಗ್ಯ ಹಾಳಾಗ್ತಾ ಇದೆ. ಅಲ್ಲಿ ಈ ಯೋಗ ತುಂಬ ಚೆನ್ನಾಗಿ ಸಹಾಯ ಮಾಡ್ತಾ ಹೋಗ್ತಾ ಇದೆ. ಅಷ್ಟೇ ಅಲ್ಲ, ಕೊನೆಯದಾಗಿ ಸಮುದಾಯದ ಒಳಗೊಂಡುವಿಕೆ, ಅಂದರೆ ಒಂದು ಗ್ರೂಪಾಗಿ ಎಲ್ಲ ಕಡೆ ಯೋಗ ಸೆಂಟರ್ಗಳು ಮಾಡ್ತಿರೋದ್ರಿಂದ ಎಲ್ಲ ಜಾತಿ ಬೇರೆ ಹಂತದ ಜನಗಳು ಕೂಡ ಒಂದು ಕಡೆ ಸೇರಿ ಯೋಗವನ್ನು ಮಾಡುವಂತಹ ಒಂದು ಪರಿಸ್ಥಿತಿ ನಿರ್ಮಾಣವಾಗಿದೆ. ಎಷ್ಟು ಸಂತೋಷ ಅಲ್ವಾ? ಹಾಗಾಗಿ ಆಧುನಿಕ ಯುಗದಲ್ಲಿ ತೊಂದರೆಗಿಂತ ಅನುಕೂಲಗಳೇ ಜಾಸ್ತಿಯಾಗಿ ಹೊಸ ಪರಿಕರಗಳನ್ನು ಉಪಯೋಗಿಸಿ ನಮ್ಮ ಪ್ರಾಚೀನ ಸಂಸ್ಕೃತಿಯಾದ ಯೋಗವನ್ನು ಆಧುನಿಕ ಯೋಗವಾಗಿ ಪರಿವರ್ತಿಸಿ ಎಲ್ಲ ಜನರಿಗೂ ಕೂಡ ಹಂಚಿ ಅದರ ಒಂದು ಬೆಳವಣಿಗೆ ಮತ್ತು ಫಲವನ್ನು ಉಣಿಸುವುದರಲ್ಲಿ ಆಧುನಿಕ ಯೋಗ ತುಂಬ ಸಫಲವಾಗಿದೆ. ಹಾಗಾಗಿ ನಾವು ಎದೆ ತಟ್ಟಿ ಹೇಳಬಹುದು, ಆಧುನಿಕ ಯೋಗ ಅದು ತನ್ನ ಗುರಿಯನ್ನು ಮುಟ್ತಾ ಇದೆ. ಹಾಗಾಗಿ ಅದರ ಆಯಸ್ಸು ಇನ್ನೂ ನೂರು ಪಟ್ಟು ಜಾಸ್ತಿ ಆಗತ್ತೆ ಅಂತ ಹೇಳಬಹುದು. ಇಂತಹ ವಿಷಯವನ್ನು ಕೇಳಿದ ಬಸವ ಟಿವಿಯ ಸಮಸ್ತ ವೀಕ್ಷಕರಿಗೆ ಧನ್ಯವಾದವನ್ನು ಹೇಳ್ತಾ ಇದ್ದೇನೆ. ಶರಣು ಶರಣಾರ್ಥಿ.